Shivamogga ದ ನಗರದಲ್ಲಿನ ಕಿಲ್ಲರ್ ಹಂಪ್ಸ್ಗಳ ಬಗ್ಗೆ TV9 ನಿರಂತರ ವರದಿ ಮಾಡಿತ್ತು. ಕೊನೆಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಡೆಡ್ಲಿ ಹಂಪ್ಸ್ಗಳನ್ನು ಕಿತ್ತು ಎಸೆಯುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಶಿವಮೊಗ್ಗದ ನಗರದಲ್ಲಿ ಕಿಲ್ಲರ್ ಹಂಪ್ಸ್ಗಳಿಂದ ಕಂಟಕ. TV9 ವರದಿಯ ಇಂಪ್ಯಾಕ್ಟ್, 22 ಡೆಡ್ಲಿ ಹಂಪ್ಸ್ಗಳ ತೆರವು. ಸಾಲು ಸಾಲು ಅಪಘಾತ, ಎದ್ದು ಬಿದ್ದು ಸವಾರಿ, ಜೀವಕ್ಕೆ ಕುತ್ತು. Shivamogga ನಗರದ ಅವೈಜ್ಞಾನಿಕ ಹಂಪ್ಸ್ಗಳು ತಂದಿಟ್ಟಿದ್ದ ಕಂಟಕ ಇದು. Shivamogga ದ ಸವಳಂಗ ರಸ್ತೆಯಲ್ಲಿ ಫೆಬ್ರವರಿ 12ರಂದು ಕಿಲ್ಲರ್ ಹಂಪ್ಸ್ನಿಂದ ಬೈಕ್ ಸವಾರ ಸುಹೇಲ್ ಎಂಬಾತ ಸಾವನ್ನಪ್ಪಿದ್ದ. ಶರಾವತಿ ನಗರದಲ್ಲಿನ ಶಿವಕುಮಾರ ಸ್ವಾಮೀಜಿ ಸರ್ಕಲ್ನಲ್ಲಿರುವ ಡೆಡ್ಲಿ ಹಂಪ್ಸ್ನಿಂದ ಬೈಕ್ ಸವಾರ ಪ್ರಶಾಂತ್ ಬಿದ್ದು ಸದ್ಯ ಕೋಮಾ ಸ್ಟೇಜ್ನಲ್ಲಿದ್ದಾನೆ. ಪೊಲೀಸರು ಬಿದ್ದು ಗಾಯಗೊಂಡಿದ್ರು. ಯಮಕಿಂಕರ ಹಂಪ್ಸ್ಗಳ ಬಗ್ಗೆ TV9 ನಿರಂತರ ವರದಿ ಪ್ರಸಾರ ಮಾಡಿತ್ತು. ಕೊನೆಗೂ ಅಧಿಕಾರಿಗಳು ಎಚ್ಚೆತ್ತಿದ್ದಾರೆ. Shivamogga ಮಹಾನಗರ ಪಾಲಿಕೆ ಆಯುಕ್ತ ಮಾಯಣ್ಣ ಗೌಡ ಅವೈಜ್ಞಾನಿಕ ಹಂಪ್ಸ್ಗಳನ್ನ ನಿನ್ನೆ ಖುದ್ದು ಪರಿಶೀಲಿಸಿದ್ರು. ಬೈಕ್ ಓಡಿಸುವ ಅಪಾಯದ ಅನುಭವ ಪಡೆದ್ರು. ನಂತರ ಸ್ಥಳಕ್ಕೆ ಜೆಸಿಬಿಗಳನ್ನ ಕರೆಸಿ ಡೇಂಜರ್ ಹಂಪ್ಸ್ಗಳನ್ನ ಕಿತ್ತು ಹಾಕಿಸಿದ್ರು. ಒಟ್ಟು 22 ಹಂಪ್ಸ್ಗಳ ತೆರವಿಗೆ ಕ್ರಮ ಕೈಗೊಂಡಿದ್ದು, ನಿನ್ನೆ ಶಿವಕುಮಾರ ಸ್ವಾಮೀಜಿ ವೃತ್ತದ 4 ಹಂಪ್ಸ್ ಸೇರಿ ಒಟ್ಟು 14 ಅವೈಜ್ಞಾನಿಕ ಹಂಪ್ಸ್ ಕಿತ್ತು ಹಾಕಲಾಗಿದೆ.
Shivamogga ನಗರದ ನಾಗರಿಕರ ವಾಹನ ಸುಗಮವಾಗಿ ಸಂಚಾರ ಆಗಬೇಕನ್ನೋ ಮನದಲ್ಲಿಟ್ಟುಕೊಂಡು ವೈಜ್ಞಾನಿಕ ಹಂಪುಗಳನ್ನು ರೀಡಿಸೈನ್ ಮಾಡಿಸಿ, ಜೊತೆಗೆ ಸರ್ವೆಯನ್ನು ನಡೆಸಿಸಿ, ಇನ್ನು 1.5-2 ತಿಂಗಳಲ್ಲಿ ಹೊಸ ನವೀನ ಮಾದರಿಯ ಹಂಪುಗಳನ್ನ ಎಲ್ಲೆಲ್ಲಿ ತೆರವುಗೊಳಿಸಿದೇವೋ ಅಲ್ಲೆಲ್ಲ ಹಾಕಿ ಅದನ್ನು ಯಾವುದೇ ಥರ ತೊಂದರೆ ಆಗದಂತೆ ನಾವು ಅದನ್ನು ಕ್ರಮ ವಹಿಸ್ತೇವೆ.
ಲೇಟಾಗಿ ಆದರೂ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಈಗ ಸರಿ ಮಾಡಿದ್ದಾರೆ. ಬಟ್ ಇದಕ್ಕಿನ್ನ ಈ ಫಸ್ಟಿಗೆನೆ ಇವರು ಈ ರೀತಿ ಒಂದು ಎಲ್ಲದನ್ನು ಬಂದು ಸ್ಪಾಟಲ್ಲಿ ನಿಂತ್ಕೊಂಡು ಇನ್ಸ್ಪೆಕ್ಷನ್ ಮಾಡಿಸಿ ಹಾಕಿದ್ರೆ ಯಾವುದು ಅಪಘಾತ ಆಗ್ತಾ ಇರಲಿಲ್ಲ.
ಇವಾಗ ಮಾಯೇಗೌಡರು ಸರ್ ಬಂದಿದ್ರು, ಒಂದು ಮಾತನ್ನ ಕೊಟ್ಟಿದ್ದಾರೆ ತೆರವು ಮಾಡ್ತೀವಿ ಅಂತಂದೇಳಿ. ಅಷ್ಟು ದೊಡ್ಡ ಹಂಸ ಅಲ್ಲಿ ಬೇಡ, ಯಾಕಂದ್ರೆ ಮೊನ್ನೆ ನಾವು ಸಂದೇಶ ಮಾಡಿರೋ ಪ್ರಕಾರ ಸರ್ ಇದು ದೊಡ್ಡ ಹಂಸ ಇದೆ, ಆಗಾದಷ್ಟು ಒಂದು ಸ್ವಲ್ಪ ತೆರವುಗೊಳಿಸ್ಬೇಕಾಗಿ.
ಒಟ್ಟಾರೆ Shivamogga ನಗರದಲ್ಲಿ ಅಪಘಾತ ತಪ್ಪಿಸಲು ಹೈಟೆಕ್ ಮತ್ತು ಅತ್ಯಾಧುನಿಕ ಟೆಕ್ನಾಲಜಿಯ ಹಂಪ್ಸ್ ಹಾಕೋದಾಗಿ ಪಾಲಿಕೆ ಆಯುಕ್ತರು ಭರವಸೆ ಕೊಟ್ಟಿದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ಜಾರಿಯಾಗುತ್ತೋ ಕಾದು ನೋಡಬೇಕು. ಬಸವರಾಜ್ ಯರಗಣವಿ, TV9 Shivamogga.